ಘನಕ್ಕೆ ಘನವಾಗುವುದೆಂದರೆ ಅಥವಾ ಶರಣ ಸಂತನಾಗುವುದೆಂದರೆ ಸಂತೃಪ್ತ ಜೀವನ ಸಾಗಿಸುವುದು. ತುಂಬಿದ ಕೊಡವು ಹಳ್ಳದಲ್ಲಿದ್ದರೇನು, ನದಿಯಲ್ಲಿದ್ದರೇನು, ಸಮುದ್ರದಲ್ಲಿದ್ದರೇನು, ಏನೂ ವ್ಯತ್ಯಾಸವಾಗುವುದಿಲ್ಲ. ಹಾಗೆಯೇ ಘನಕ್ಕೆ ಘನವಾದ ಮಹಾತ್ಮನು ಅಡವಿಯಲ್ಲಿದ್ದರೇನು, ಅರಮನೆಯಲ್ಲಿದ್ದರೇನು, ಅವನು ಸದಾ ಸಂತೃಪ್ತನು. ಪರಿಪೂರ್ಣನಾದವನಿಗೆ, ಪರಿತೃಪ್ತನಾದವನಿಗೆ ಯಾವುದರ ಹಂಗೂ ಇಲ್ಲ. ಸುತ್ತಮುತ್ತ ಸಿರಿ ಸಂಪತ್ತು ಸುರಿಯುತ್ತಿದ್ದರೂ ಅವನು ಅದನ್ನು ಕಣ್ಣೆತ್ತಿ ನೋಡುವುದಿಲ್ಲ. ಸಂತ ತುಕಾರಾಮ ಮಹಾರಾಜರ ಮನೆಯಲ್ಲಿ ಬಡತನವಿದ್ದರೂ ಅವರ ಮನದಲ್ಲಿ ಬಡತನ ಇರಲಿಲ್ಲ. ಸರಳ ಸಾತ್ವಿಕ ಸಂತೃಪ್ತ ಜೀವನ ಸಾಗಿಸುತ್ತಿದ್ದರು. ಒಂದು ದಿನ ಒಬ್ಬ ಶ್ರೀಮಂತನು ತುಕಾರಾಮರ ಮನೆಗೆ ಸಾಕಷ್ಟು ಧನ ಧಾನ್ಯ ಕೊಟ್ಟು ಕಳುಹಿಸಿದ. ಅದನ್ನು ನೋಡಿದ ತುಕಾರಾಮ ಮಹಾರಾಜರು ಆ ಧನ ಧಾನ್ಯ ತಂದವರಿಗೆ ಹೇಳಿದರು, ನಿಮ್ಮ ಸಾಹುಕಾರರ ಉದಾರ ಗುಣವನ್ನು ನಾನು ಮೆಚ್ಚಿಕೊಳ್ಳುತ್ತೇನೆ. ಆದರೆ ಅವರು ಕಳುಹಿಸಿದ ಧನ ಧಾನ್ಯದ ಅವಶ್ಯಕತೆ ನನಗಿಲ್ಲ. ಇಂಥ ಹೃದಯವಂತರೇ ಸಿರಿವಂತರು. ನಮ್ಮ ಹತ್ತಿರ ಕೋಟಿ ಹಣವಿದ್ದರೂ ನಾವು ಬೇಡುತ್ತಿದ್ದರೆ ಬಡವರೇ. ನಮ್ಮಲ್ಲಿ ನಾಲ್ಕೇ ದುಡ್ಡಿದ್ದರೂ ಚಿಂತೆಯಿಲ್ಲ, ನಾವು ಮತ್ತೊಬ್ಬರ ಹಣಕ್ಕೆ ಆಶೆ ಮಾಡದೇ ಇದ್ದರೆ ಅದೇ ನಿಜವಾದ ಸಿರಿವಂತಿಕೆ. ಒಬ್ಬ ಬಡ ರೈತನು ಒಂದು ಹಣ್ಣಿನ ತೋಟವನ್ನು ಮಾಡಿದ್ದ. ಒಂದು ದಿನ ಒಬ್ಬ ಮಹಾರಾಜನು ಅವನ ತೋಟಕ್ಕೆ ಬಂದ. ಬಡವರ ಮನೆಗೆ ಭಾಗ್ಯಲಕ್ಷ್ಮಿಯೇ ಬಂದಂತಾಯಿತೆಂದು ಸಂತಸದಿಂದ ರೈತನು ರಾಜನನ್ನು ಸ್ವಾಗತಿಸಿದ. ಇಂದು ಮಹಾರಾಜರೇ ನನ್ನ ಅತಿಥಿಯಾಗಿರುವುದರಿಂದ ನನ್ನಷ್ಟು ಭಾಗ್ಯವಂತರು ಯಾರೂ ಇಲ್ಲವೆಂದು ಭಾವಿಸಿದ. ಹಣ್ಣು ಹಂಪಲವಿತ್ತು ಸತ್ಕರಿಸಿದ. ಸಂತುಷ್ಟನಾದ ಮಹಾರಾಜನು ತನ್ನ ಕೊರಳಿನಲ್ಲಿದ್ದ ಬೆಲೆಬಾಳುವ ಮುತ್ತಿನ ಹಾರವನ್ನು ರೈತನಿಗೆ ಕೊಡಲು ಹೋದ. ರೈತ ಹೇಳಿದ, ಮಹಾರಾಜರೇ, ಇದೇನು ಹೂವಲ್ಲ, ಹಣ್ಣಲ್ಲ. ಒಂದು ವೇಳೆ ಹೂವು ಹಣ್ಣಿನ ತೋಟ ಮಾಡದೆ ಬರೀ ಮುತ್ತು ರತ್ನ ಸಂಗ್ರಹಿಸಿದ್ದರೆ ನೀವೇಕೆ ಇಲ್ಲಿಗೆ ಬರುತ್ತಿದ್ದಿರಿ? ನನಗೆ ಈ ಮುತ್ತಿನ ಹಾರ ಬೇಡ, ಮುತ್ತಿನಂಥ ನಿಮ್ಮ ಎರಡು ಸಂತಸದ ನುಡಿಗಳೇ ಸಾಕು. ಮಹಾರಾಜ ಹೇಳಿದ, ನೀನು ಗುಡಿಸಲಿನಲ್ಲಿದ್ದರೂ ಅರಸನಂತಿರುವಿ. ನಾನು ಅರಮನೆಯಲ್ಲಿದ್ದರೂ ಗುಡಿಸಲಿನಲ್ಲಿದ್ದಂತೆಯೇ ಇರುವೆನು. ರಾಜ್ಯಗಳನ್ನು ಗೆದೆಯುವ ಆಸೆ ನನ್ನಲ್ಲಿ ಇನ್ನೂ ತುಂಬಿ ತುಳುಕುತ್ತಿದೆ. ಆಸೆಯಳಿದಿರುವ ನೀನೇ ನಿಜವಾದ ಅರಸ. ಕೆಲವರು ಎಂಟು ಹತ್ತು ರೂಪಾಯಿಯ ಟೊಪ್ಪಿಗೆ ಧರಿಸಿರುತ್ತಾರೆ. ಆದರೆ ಮಂತ್ರಿ ಮಹೋದಯರಿಗೂ ಇಲ್ಲದ ಸಂತಸ ಪಡುತ್ತಿರುತ್ತಾರೆ. ಬದುಕುವ ಕಲೆ ಗೊತ್ತಿದ್ದವರು ಇದ್ದುದರಲ್ಲಿಯೇ ಮಹಾರಾಜರಂತೆ ಸಂತೃಪ್ತಿಯಿಂದಿರುತ್ತಾರೆ. ಇದರರ್ಥ ನಾವು ಸಿರಿ ಸಂಪದ ಗಳಿಸಬಾರದೆಂದಲ್ಲ, ಆದರೆ ಸಂತೃಪ್ತಿಯಿಂದಿರುವುದನ್ನು ಮರೆಯಬಾರದಷ್ಟೇ. ನಮ್ಮ ತಟ್ಟೆಯಲ್ಲಿ ರೊಟ್ಟಿ ಇರುವಾಗ ಅನ್ಯರ ತಟ್ಟೆಯಲ್ಲಿರುವ ಹೋಳಿಗೆ ನೋಡಿ ರೊಟ್ಟಿಯನ್ನು ತಿನ್ನದೆ ಉಪವಾಸ ಮರುಗಬಾರದಷ್ಟೇ. ಒಂದು ಹಳೆಯ ದೇಗುಲದಲ್ಲಿ ಪಣತೆಯು ಉರಿಯುತ್ತಲಿತ್ತು. ಆದರೆ ಪಣತೆಯು ಹಳೆಯದಾಗಿತ್ತು, ಹೊಲಸಾಗಿತ್ತು. ಅದನ್ನು ನೋಡಿದ ದೇವಾಲಯದಲ್ಲಿದ್ದ ಮನುಷ್ಯನು, ಇದೆಂಥ ಪಣತೆ, ಇದೆಷ್ಟು ಹೊಲಸಾಗಿದೆ ಎಂದು ಮೂದಲಿಸಿದ.
ದೀಪ ಹೇಳಿತು, ನಾನು ಹಳೆಯದಿರಬಹುದು, ಹೊಲಸಾಗಿರಬಹುದು, ಆದರೆ ನನ್ನ ಬೆಳಕು ಹೊಲಸಾಗಿಲ್ಲ. ನಾನು ಮಂದಿರದ ದೇವನನ್ನೇ ಬೆಳಗುತ್ತಿದ್ದೇನೆ, ನೆನಪಿರಲಿ. ಹಣತೆಯ ಸ್ವಾಭಿಮಾನದ ಸಂತೃಪ್ತಿಯ ನುಡಿಯನ್ನು ಕೇಳಿದ ಆ ಮನುಷ್ಯನು ಮೌನವಾಗಿ ಮುನ್ನಡೆದ. ಒಬ್ಬ ಬಡ ಹುಡುಗನು ಬರಿಮೈಯಿಂದಲೇ ರಸ್ತೆಯಲ್ಲಿ ಆಟವಾಡುತ್ತಿದ್ದ. ಅಂದು ದೀಪಾವಳಿಯ ಹಬ್ಬ. ಸಿರಿವಂತನು ಆ ಹುಡುಗನನ್ನು ಕರೆದು ಒಂದು ಹಳೆಯ ಅಂಗಿಯನ್ನು ಕೊಟ್ಟನು. ಕೊಟ್ಟವರಿಗೆ ಅದು ಹಳೆಯ ಅಂಗಿ, ಆ ಹುಡುಗನಿಗೆ ಅದೇ ಹೊಸ ಅಂಗಿ. ಅದನ್ನೇ ಧರಿಸಿಕೊಂಡ ಹುಡುಗನು ಸಿರಿವಂತರ ಮಕ್ಕಳಿಗಿಂತಲೂ ಸಂತಸದಿಂದ ಓಡಾಡುತ್ತಿದ್ದ. ಅವನನ್ನು ನೋಡಿದ ಸಿರಿವಂತನು ನಮ್ಮ ಮಕ್ಕಳು ಇಷ್ಟೇಕೆ ಸಂತೋಷವಾಗಿಲ್ಲ ಎಂದು ಚಿಂತಿಸುತ್ತಿದ್ದನು. ಬದುಕುವ ಕಲೆ ತಿಳಿದಿದ್ದ ಬಡ ಬಾಲಕನಿಗೆ ಹಳೆಯ ಬಟ್ಟೆಯೇ ಹೊಸದಾಗಿತ್ತು. ಆ ಕಲೆ ಇಲ್ಲದ್ದಕ್ಕೆ ಸಿರಿವಂತರ ಮಕ್ಕಳಿಗೆ ಹೊಸ ಬಟ್ಟೆಗಳೂ ಹಳೆಯದಾಗಿದ್ದವು. ಬದುಕುವ ಕಲೆ ಇದ್ದವನಿಗೆ ಈ ಬದುಕೇ ಒಂದು ಹಬ್ಬ, ಜೀವನವೇ ಒಂದು ಉತ್ಸವ. ಅತಿಯಾಸೆಯ ಪಾಶವನ್ನು ಹರಿದು ಹಾಕಿರುವ ಆ ಘನ ಮಹಿಮನೇ ಸಂತೃಪ್ತನು.